ಹಾಯ್ ನಮಸ್ಕಾರ, ನಾನು ನಿಮ್ಮ ಗಂಗಾಧರ್. ಇವತ್ತಿನ ವಿಡಿಯೋದಲ್ಲಿ ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ತಾಲೂಕಿನ ಸುಕ್ಷೇತ್ರ ಮೈಲಾರದಲ್ಲಿ ನೆಲೆಸಿದ ಮೈಲಾರ ಲಿಂಗೇಶ್ವರ ದೇವಸ್ಥಾನಕ್ಕೆ ಹೇಗೆ ಹೋಗುವುದು, ಮೈಲಾರ ಲಿಂಗೇಶ್ವರ ಕ್ಷೇತ್ರದ ಇತಿಹಾಸ, 7 ಕೋಟಿ 7 ಕೋಟಿ ಎಂಬ ಘೋಷವಾಕ್ಯದ ಹಿನ್ನೆಲೆ, ಹೀಗೆ ಇನ್ನಷ್ಟು ಸಂಪೂರ್ಣ ಮಾಹಿತಿ ತಿಳಿದುಕೊಳ್ಳೋಣ. ಬೆಳಗಾವಿಯಿಂದ ಪ್ರತಿದಿನ ಬೆಳಿಗ್ಗೆ 6:15ಕ್ಕೆ ಹೊರಡುವ Vishwamanav express ರೈಲಿನ ಮೂಲಕ ಹೊರಟ ನಾವು 10:23ಕ್ಕೆ ಶ್ರೀ ಮಹದೇವಪ್ಪ Mylara ಹಾವೇರಿ ರೈಲು ನಿಲ್ದಾಣ ತಲುಪಿದೆವು. ಹಾವೇರಿಯಿಂದ ನೇರವಾಗಿ ಮೈಲಾರಕ್ಕೆ ಬಸ್ ಸಂಪರ್ಕವಿದ್ದು, ಇದಲ್ಲದೆಯೇ ಗುತ್ತಲದವರೆಗೆ ಹೋಗಿ ಅಲ್ಲಿಂದ Mylara ಕ್ಷೇತ್ರ ತಲುಪಬಹುದು. ಹಾವೇರಿಯಿಂದ ಸುಮಾರು 1 ಗಂಟೆ 30 ನಿಮಿಷದ ಪ್ರಯಾಣದ ನಂತರ Mylara ತಲುಪಿದ ನಮಗೆ Mylara ಬಸ್ ನಿಲ್ದಾಣದ ಪಕ್ಕದಲ್ಲೇ ಗೊರವನ ಅವತಾರದಲ್ಲಿ ಭೂಮಿಗೆ ಬಂದು ನೆಲೆಸಿದ ಶ್ರೀ Mylara ಲಿಂಗೇಶ್ವರ ದೇವಾಲಯಕ್ಕೆ ಹೋಗಲು ದಾರಿ ಕಾಣಸಿಗುತ್ತದೆ. ತಾವಿಲ್ಲಿ ನೋಡುತ್ತಿರುವುದು ವಿಜಯನಗರ ಅರಸರ ಕಾಲಾವಧಿಯಲ್ಲಿ ನಿರ್ಮಾಣಗೊಂಡ ಮುಖ್ಯ ಮಹಾದ್ವಾರ. ಈ ಮಹಾದ್ವಾರವನ್ನು 14ನೇ ಶತಮಾನದಲ್ಲಿ ಅಂದರೆ ಸುಮಾರು 600 ವರ್ಷಗಳ ಹಿಂದೆಯೇ ನಿರ್ಮಿಸಿದ್ದು, ಇತ್ತೀಚೆಗೆ ಜೀರ್ಣೋದ್ಧಾರ ಮಾಡಲಾಗಿದೆ. ಈ ಮುಖ್ಯ ಮಹಾದ್ವಾರದಿಂದಲೇ ನಮಗೆ ಮೈಲಾರಲಿಂಗನ ಪವಾಡ ಹಾಗೂ ಅಚ್ಚರಿಗಳ ಸರಮಾಲೆ ಆರಂಭವಾಗುತ್ತದೆ. ಮುಖ್ಯ ಮಹಾದ್ವಾರ ಪ್ರವೇಶಿಸುತ್ತಿದ್ದಂತೆ ಎಡಭಾಗದಲ್ಲಿ ಚರ್ಮದ ಚಪ್ಪಲಿಗಳಿದ್ದು, ಈ ಚಪ್ಪಲಿಗಳ ಹಿನ್ನೆಲೆ ತಿಳಿಯುವುದಾದರೆ ಮೈಲಾರನಿಗೆ ಬಿಟ್ಟ ಗೂಳಿಗಳು ಅಕಾಲಿಕ ಮರಣ ಹೊಂದಿದರೆ ಅಂತಹ ಗೂಳಿಯ ಚರ್ಮದಿಂದ ಈ ಚಪ್ಪಲಿಗಳನ್ನು ತಯಾರಿಸಲಾಗುತ್ತದೆ. ಹಾಗೂ ಈ ಚಪ್ಪಲಿಗಳು ದಿನದಿಂದ ದಿನಕ್ಕೆ ಸವಿಯುತ್ತವೆ ಎಂಬ ನಂಬಿಕೆ ಮೈಲಾರಲಿಂಗನ ಭಕ್ತರಲ್ಲಿದೆ. ಇಲ್ಲಿಂದ ಮುಂದೆ ನಮಗೆ ಕಾಣಸಿಗುವುದೇ ತ್ರೇತಾಯುಗದಲ್ಲಿ ಶಿವನ ಅವತಾರವಾಗಿ ನೆಲೆ ನಿಂತ ಮೈಲಾರಲಿಂಗನ ಸನ್ನಿಧಿ. ದರ್ಶನ ಪಡೆಯಲು ಪ್ರತಿ ವ್ಯಕ್ತಿಗೆ ದೇವಸ್ಥಾನ ಅಭಿವೃದ್ಧಿಗಾಗಿ 2 ರೂಪಾಯಿ ಟಿಕೆಟ್ ದರವಿದ್ದು, ದೇವಾಲಯದಲ್ಲಿ ಯಾವುದೇ ರೀತಿಯ ಫೋಟೋ ಅಥವಾ ವಿಡಿಯೋ ಚಿತ್ರೀಕರಣಕ್ಕೆ ಅವಕಾಶವಿರುವುದಿಲ್ಲ. ಸ್ವಯಂ ಉದ್ಭವಗೊಂಡ ಶಿವನ ಹಿಂಭಾಗದಲ್ಲಿ ಕಪಿಲ ಮುನಿಗಳಿಂದ ನಿರ್ಮಾಣಗೊಂಡ ಕೈಯಲ್ಲಿ ಖಡ್ಗ ಮತ್ತು ತ್ರಿಶೂಲ ಹಿಡಿದುಕೊಂಡಿರುವ ಮೈಲಾರಲಿಂಗನ ಮೂರ್ತಿಯನ್ನು ಶಿವನ ಅವತಾರವಾಗಿ ಪೂಜಿಸಿಕೊಂಡು ಬರಲಾಗುತ್ತಿದೆ. ತ್ರೇತಾಯುಗದ ಸಮಯದಲ್ಲಿ ಬಲಿ ಚಕ್ರವರ್ತಿಯ ಮಕ್ಕಳಾದ ಮಲ್ಲಾಸುರ ಹಾಗೂ ಮಣಿಕಾಸುರ ಎಂಬುವವರು ಚಕ್ರವರ್ತಿಗಳಾಗಿ ರಾಜ್ಯಭಾರ ಮಾಡುವ ಬದಲು ರಾಕ್ಷಸರಾಗಿ ಸಾಮಾನ್ಯ ಪ್ರಜೆಗಳಿಗೆ ಹಾಗೂ ಋಷಿಮುನಿಗಳಿಗೆ ತೊಂದರೆ ನೀಡುತ್ತಿದ್ದರು.
ಇದರಿಂದ ಶಿವನು ಗೊರವನ ರೂಪದಲ್ಲಿ ಭೂಮಿಗೆ ಬಂದು ಮಣಿಕಾಸುರ ಮತ್ತು ಮಲ್ಲಾಸುರರನ್ನು ಸಂಹರಿಸಿದನು. ಈ ಸಂದರ್ಭದಲ್ಲಿ ಮಣಿಕಾಸುರನು ಶಿವನ ಬಳಿ ತನ್ನನ್ನು ನಿನ್ನ ವಾಹನವಾಗಿ ಕುದುರೆಯನ್ನಾಗಿ ಮಾಡಿಕೊಳ್ಳಬೇಕು ಹಾಗೂ ಮಲ್ಲಾಸುರನು ನೀನು ನೆಲೆಸುವ ಈ ಕ್ಷೇತ್ರವು ನಮ್ಮ ಹೆಸರುಗಳಿಂದ ಗುರುತಿಸಲ್ಪಡಬೇಕು ಎಂದು ತಮ್ಮ ಕೊನೆಯ ಆಸೆಗಳನ್ನು ಕೇಳಿಕೊಂಡಾಗ ಶಿವನು ರಾಕ್ಷಸರ ಆಸೆಯಂತೆ ಮಣಿಕಾಸುರನನ್ನು ಕುದುರೆಯನ್ನಾಗಿಸಿ ತನ್ನ ವಾಹನವನ್ನಾಗಿ ಮಾಡಿಕೊಂಡನು. ಅದರಂತೆ ಮಲ್ಲಾಸುರನ ಆಸೆಯಂತೆ ಈ ಕ್ಷೇತ್ರವು Mylara ಎಂದು ಪ್ರಸಿದ್ಧಿಯಾಗಲಿ ಎಂದು ಆಶೀರ್ವದಿಸಿದನು. ಮೂರು ದಿಕ್ಕಿನಲ್ಲಿ ತುಂಗಭದ್ರಾ ನದಿಯಿಂದ ಸುತ್ತುವರೆದು ಹಾಗೂ ಇನ್ನೊಂದು ದಿಕ್ಕಿನಲ್ಲಿ ಅರಣ್ಯದಿಂದ ಆವರಿಸಿದ ಈ ಕ್ಷೇತ್ರಕ್ಕೆ ಹಲವು ಬೆಟ್ಟಗುಡ್ಡಗಳನ್ನು ಸುತ್ತಿ Mylara ಕ್ಷೇತ್ರಕ್ಕೆ ಬರಬೇಕಾಗಿತ್ತು. ಇದೇ ಕಾರಣಕ್ಕೆ ಕೊಂಕಣ ಸುತ್ತಿ ಮೈಲಾರಕ್ಕೆ ಬರುವುದು ಎಂಬ ಗಾದೆಯ ಮಾತು ಇಂದಿಗೂ ಸಹ ಪ್ರಚಲಿತದಲ್ಲಿದೆ. ಹಿರೇಮೈಲಾರ ಎಂತಲೂ ಸಹ ಕರೆಯಲ್ಪಡುವ ಈ ಕ್ಷೇತ್ರವು ತುಂಗಭದ್ರಾ ನದಿ ತೀರದಲ್ಲಿದ್ದು, ನದಿ ತೀರದಲ್ಲಿರುವ ಏಕೈಕ ಮೈಲಾರಲಿಂಗನ ಕ್ಷೇತ್ರವಾಗಿದೆ. ಆಂಧ್ರ ಪ್ರದೇಶದಲ್ಲಿ ಮಲ್ಲನ ಎಂತಲೂ, ಮಹಾರಾಷ್ಟ್ರದಲ್ಲಿ ಖಂಡೋಬಾ ಎಂತಲೂ, ಕರ್ನಾಟಕದಲ್ಲಿ Mylara ಎಂದು ಕರೆಯಲ್ಪಡುವ ಗೊರವನ ಅವತಾರದಲ್ಲಿ ಬಂದು ನೆಲೆಸಿದ ಶಿವನು ಗೊರವನಾಗಿ ಪ್ರತಿ ವರ್ಷ ಭರತ ಹುಣ್ಣಿಮೆಯ ಸಂದರ್ಭ ನಡೆಯುವ ಜಾತ್ರೆಯಲ್ಲಿ ಕಾರಣಿಕನಾಗಿ ಕಾಲಜ್ಞಾನವನ್ನು ನುಡಿಯಲಾಗುತ್ತದೆ. ಈ ಕಾಲಜ್ಞಾನವು ಕಾರಣಿಕ ನುಡಿಯೆಂದೇ ಪ್ರಸಿದ್ಧಿ ಹೊಂದಿದೆ. ಮೈಲಾರಲಿಂಗನ ಸನ್ನಿಧಿಯ ಆವರಣದಲ್ಲಿ ವೀರಭದ್ರ, ಕಾಳಿಕಾದೇವಿ, ಬಸವಣ್ಣ ಮತ್ತು ಈಶ್ವರನ ದೇವಾಲಯಗಳಿದ್ದು, ಈ ದೇವಾಲಯಗಳ ಪಕ್ಕದಲ್ಲೇ ಜೀವಕಳೆ ಹೊಂದಿರುವ ದುಂಡಾಕಾರದ ಶಿಲೆಗಳನ್ನು ನೋಡಬಹುದು. ಋಷಿಮುನಿಗಳಿಂದ ಸ್ಪರ್ಶಿಸಲ್ಪಟ್ಟಿರುವ ಈ ಶಿಲೆಗಳನ್ನು ಮುಟ್ಟಿ ಮನಸ್ಸಿನಲ್ಲಿ ನಮ್ಮ ಇಚ್ಛೆಯನ್ನು ಬೇಡಿಕೊಂಡು ಇಲ್ಲಿರುವ ಶಿಲೆಗಳನ್ನು ಎತ್ತಿದಾಗ ಅವು ಹಗುರವಾದ ಅನುಭವ ನೀಡಿದರೆ ನಮ್ಮ ಇಚ್ಛೆ ಈಡೇರುತ್ತದೆ ಎಂಬುದು ಮೈಲಾರಲಿಂಗನ ಭಕ್ತರ ಪ್ರಬಲ ನಂಬಿಕೆಯಾಗಿದೆ. ಅದೇ ರೀತಿ 7 ಕೋಟಿ 7 ಕೋಟಿ ಎಂಬ ಘೋಷವಾಕ್ಯದ ಹಿನ್ನೆಲೆ ತಿಳಿಯುವುದಾದರೆ ಪ್ರಮುಖವಾಗಿ ಎರಡು ನಂಬಿಕೆಗಳು ಪ್ರಚಲಿತದಲ್ಲಿದ್ದು, ಮೊದಲನೆಯದಾಗಿ ಬಲಿ ಚಕ್ರವರ್ತಿಯ ಮಕ್ಕಳಾದ ಮಣಿಕಾಸುರ ಮತ್ತು ಮಲ್ಲಾಸುರರು ಭೂಮಿಗೆ ಬರುವ ಸಂದರ್ಭದಲ್ಲಿ ಶಿವನ ಬಳಿ 7 ಕೋಟಿ ದೇವಾನುದೇವತೆಗಳು ಭೂಲೋಕಕ್ಕೆ ಬಂದಾಗ ಮಾತ್ರ ನಮಗೆ ಸಾವು ಸಂಭವಿಸಲಿ ಎಂದು ಆಶೀರ್ವಾದ ಪಡೆಯುತ್ತಾರೆ. ಮುಂದೆ ಶಿವನು ಮಲ್ಲಾಸುರ ಮತ್ತು ಮಣಿಕಾಸುರರನ್ನು ಸಂಹರಿಸಲು ಭೂಲೋಕಕ್ಕೆ ಬಂದಾಗ 7 ಕೋಟಿ ದೇವಾನುದೇವತೆಗಳು ರಾಕ್ಷಸರ ಸಂಹಾರಕ್ಕೆ ಸಾಕ್ಷಿಯಾದ ಕಾರಣ 7 ಕೋಟಿ 7 ಕೋಟಿ ಎಂಬ ಪದವು ಬಂದಿದೆ ಎಂಬ ಹಿನ್ನೆಲೆ ಇದ್ದು, ಎರಡನೆಯದಾಗಿ ತಿರುಪತಿ ತಿಮ್ಮಪ್ಪನು ತನ್ನ ಮಗಳಾದ ಗಂಗೆ ಮಾಳಮ್ಮನನ್ನು ಗೊರವನಿಗೆ ಮದುವೆ ಮಾಡಿಕೊಡುವ ಸಂದರ್ಭದಲ್ಲಿ 7 ಕೋಟಿ ಹಣವನ್ನು ವರದಕ್ಷಿಣೆಯಾಗಿ ಕೊಡುತ್ತೇನೆ ಎಂದು ಮಾತು ನೀಡುತ್ತಾನೆ. ಆದರೆ ಮದುವೆಯಾದ ನಂತರ ತಿಮ್ಮಪ್ಪನು 7 ಕೋಟಿಯನ್ನು ಶಿವನ ಅವತಾರಿ ಗೊರವನಿಗೆ ನೀಡಲು ನಿರಾಕರಿಸಿದ. ಇದರಿಂದ ಕೋಪಗೊಂಡ ಗೊರವ ತಿಮ್ಮಪ್ಪನನ್ನು ಸರಪಳಿಯಿಂದ ಕಟ್ಟಿಹಾಕಿ, ನಿನ್ನ ಭಕ್ತರಿಂದ ಒಂದು ವರ್ಷದಲ್ಲಿ ನನಗೆ 7 ಕೋಟಿ ಹಣ ಯಾವಾಗ ಸಂಗ್ರಹವಾಗುತ್ತದೆಯೋ ಅಂದು ನಿನ್ನನ್ನು ಬಿಡುಗಡೆಗೊಳಿಸುತ್ತೇನೆಂದು ಹೇಳಿದನು. ಇಂದಿಗೂ ಸಹ ವಾರ್ಷಿಕವಾಗಿ 7 ಕೋಟಿ ಹಣ ಸಂಗ್ರಹವಾಗಿಲ್ಲ ಮತ್ತು ಶಿವನಿಂದ ತಿಮ್ಮಪ್ಪನ ಬಿಡುಗಡೆಯೂ ಸಹ ಆಗಿಲ್ಲ. ಇದೇ ಕಾರಣಕ್ಕಾಗಿ ತಿಮ್ಮಪ್ಪನ ಭಕ್ತರು ಮೈಲಾರ ಲಿಂಗೇಶ್ವರನನ್ನು ದ್ವೇಷಿಸುತ್ತಾರೆ ಎಂಬ ನಂಬಿಕೆ ಇದೆ.
ಈ ಎರಡು ಸನ್ನಿವೇಶಗಳು ಪ್ರಮುಖವಾಗಿ 7 ಕೋಟಿ 7 ಕೋಟಿ ಎಂಬ ಘೋಷವಾಕ್ಯ ಮೈಲಾರನಿಗೆ ಪ್ರಿಯವಾದುದು ಎಂದು ಹೇಳಲಾಗುತ್ತದೆ. Mylara ಲಿಂಗನ ಕ್ಷೇತ್ರಕ್ಕೆ ಬರುವ ಭಕ್ತರಿಗೆ ಪ್ರತಿ ಗುರುವಾರ, ಭಾನುವಾರ ಮತ್ತು ಹುಣ್ಣಿಮೆಯಂದು ಅನ್ನಪ್ರಸಾದವನ್ನು ಸಹ ನೀಡಲಾಗುತ್ತದೆ. ಬಂದ ಭಕ್ತರ ವಸತಿಗೆ ಉಳಿದುಕೊಳ್ಳಲು ಟ್ರಸ್ಟ್ ವತಿಯಿಂದ ರೂಮ್ಗಳ ಸೌಲಭ್ಯವೂ ಇಲ್ಲಿ ಸಿಗುತ್ತದೆ. ಇದಿಷ್ಟು Mylara ಲಿಂಗನ ಕ್ಷೇತ್ರದ ಬಗೆಗಿನ ಒಂದಿಷ್ಟು ಮಾಹಿತಿ. ನೀವೇನಾದರೂ ಈ ಕ್ಷೇತ್ರಕ್ಕೆ ಹೋಗ ಬಯಸಿದರೆ ಈ ಸ್ಥಳವು ಹುಬ್ಬಳ್ಳಿಯಿಂದ 115 ಕಿಲೋಮೀಟರ್, ಬೆಳಗಾವಿಯಿಂದ 210 ಕಿಲೋಮೀಟರ್, ಬಾಗಲಕೋಟೆಯಿಂದ 207 ಕಿಲೋಮೀಟರ್, ರಾಜ್ಯ ರಾಜಧಾನಿ ಬೆಂಗಳೂರಿನಿಂದ 337 ಕಿಲೋಮೀಟರ್ ದೂರದಲ್ಲಿದೆ. ಅದೇ ರೀತಿ ಹತ್ತಿರದಲ್ಲಿ ಶ್ರೀ ಮಹದೇವಪ್ಪ Mylara ರೈಲು ನಿಲ್ದಾಣ ಹಾವೇರಿ ನಗರದ ಹೊರಭಾಗದಲ್ಲಿದ್ದು, ಮೈಲಾರದಿಂದ ಸುಮಾರು 36 ಕಿಲೋಮೀಟರ್ ದೂರದಲ್ಲಿದೆ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಕ್ಷೇತ್ರದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.